Welcome back to Latha Raju vlogs. Hi, hello, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ಇವತ್ತು ನಾನು ವ್ಲಾಗ್ನ ಅಂದರೆ ಸಂಜೆ ಒಂದು 7 ಗಂಟೆನೇ ಆಯಿತು ಅಂತ ಅಂದ್ಕೊಳ್ಳಿ, ಆವಾಗಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಏನಪ್ಪ ಅಂತ ಹೇಳಿದರೆ, ಆ್ಯಕ್ಚುಲಿ 2 ಡೇಸ್ ಏನು 3 ಡೇಸೇ ಹಾಕಕ್ಕೆ ಬಂತು. ಆ್ಯಕ್ಚುಲಿ 3 ಡೇಸಿಂದ ನಾನು ಒಬ್ಬಳೇ ಇರೋದು. ಸೊ ರಾಜು ಆಫೀಸಿಂದ ಟ್ರಿಪ್ ಅಂತ ಹೋಗಿದ್ರು, ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಾಗಿತ್ತು. ಬಟ್ ಒಬ್ಬಳೇ ಇರೋದಲ್ಲ ಅನ್ನೋ ಕಾರಣಕ್ಕೆ ಬೇಡ. ಅದರಲ್ಲೂ ನಾನು ಒಬ್ಬಳೇ ಅಂತ ಹೇಳಿದರೆ ನಿಜವಾಗ್ಲೂ ಫಸ್ಟ್ ಟೈಮ್ ನಾನು ಇರೋದು. ನಾನು ಯಾವಾಗಾದರೂ ಅವ್ರ ಟ್ರಿಪ್ಪು ಅಂತ ಹೇಳಿದರೆ ಆ ಟೈಮಲ್ಲಿ ನಾನು ಊರಲ್ಲಿ ಇರ್ತಿದ್ದೆ, ಇಲ್ಲಾಂದರೆ ನನ್ನ ಜೊತೆಲಿ ಯಾರಾದರೂ ಇರ್ತಿದ್ರು. ಸೊ ಫಸ್ಟ್ ಟೈಮ್ ನಾನು ಆ್ಯಕ್ಚುಲಿ ಒಬ್ಬಳೇ ಇರೋದು. ಏನಂತ ಹೇಳಿದರೆ, ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿರ್ಲಿಲ್ಲ. ಬಟ್ ಅವ್ರು ಬಂದ ಮೇಲೇ ಶೇರ್ ಮಾಡೋಣ ಅಂತ ಹೇಳಿ ನಿಮ್ಮ ಜೊತೆ ಈಗ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಮತ್ತು ಏನಪ್ಪ ಅಂತ ಹೇಳಿದರೆ, ನನಗೆ ಒಬ್ಬಳೇ ಇದೇನಿ ಅಂತಂದರೆ ಇಡೀ ದಿನವೂ ಅವ್ರ ಆಫೀಸ್ ಹೋಗಿದ್ದಾರೆ ಅನ್ನೋ ಮೈಂಡ್ ಸೆಟ್ಟಲ್ಲೇ ಇದ್ದು, ನೈಟ್ ಟೈಮ್ ಸ್ವಲ್ಪ ಇನ್ನೇನು ರಾಜು ಬರ್ತಾನೇನೋ, ಸೊ ಅವಾಗ ಅನಿಸ್ತಿತ್ತು, ಸೊ ಅವ್ರು ಟ್ರಿಪ್ ಹೋಗಿದ್ದಾನಲ್ಲ ಅಂಥೇಳಿ. ಬಟ್ ನಮ್ಮ ಲೇಔಟಲ್ಲೇ ಸುಮಾರು ಜನ ಇರೋದ್ರಿಂದ ಅಕ್ಕರೆಲ್ಲರೂ ನಮ್ಮ ಮನೆಗೆ ಬಾ, ನಮ್ಮ ಮನೆಗೆ ಬಾ, ನಮ್ಮ ಮನೆಗೆ ಬಾ ಅಂತ ಕರೆದಿದ್ದೆ ಆಯಿತು. ಸೊ ಒಂದಿನ ಒಬ್ಬರ ಮನೇಲಿ, ಇನ್ನೊಂದು ದಿನ ಒಬ್ಬರ ಮನೇಲಿದ್ದೆ. ಅವರಿಗೆ ಈ ವಿಡಿಯೋ ಮೂಲಕ ನಾನು thanks ಹೇಳ್ತೀನಿ. ನನಗೆ ಒಬ್ಬಳಿಗೆ ಮಲಗೋದು ಅಂತ ಹೇಳಿದರೆ ತುಂಬ ಭಯ ನನಗೆ. ನಾನು ಮದುವೆಗೂ ಮೊದಲು ಅಂತ ಹೇಳಿದರೆ ನಾನು ನಮ್ಮ ಅಕ್ಕನೊಟ್ಟಿಗೆ ಮಕ್ಕಂತಿದ್ದೆ. ನಮ್ಮ ಅಕ್ಕ ಮದುವೆ ಆದೋದ್ಮೇಲೆ ನಾನು ನಮ್ಮ ಅವ್ವನ ಜೊತೆ ಮಕ್ಕಂತಿದ್ದೆ. ಅದಾದಮೇಲೆ ಇಬ್ಬರು ಒಟ್ಟಿಗೆನೇ ಮಲಗ್ತಾ ಇದ್ದಿದ್ದು. ಅವಾಗಿದ್ದಾನು ಈಗಲೂ ಅಷ್ಟೇ, ನನಗೆ ಒಬ್ಬಳೇ ಮಲಗಬೇಕು ಅಂತ ಹೇಳಿದರೆ ಭಯನೇ ಆಗ್ತೈತಿ. ಹಾಗಾಗಿ ನೈಟ್ ಒಂದಿನ ಒಬ್ರ ಮನೆಗೆ, ಒಂದಿನ ಒಬ್ರ ಮನೆಗೆ ಹೋಗಿದ್ದೆ. ಸೊ ಅಡುಗೆನೂ ಏನು ಮಾಡ್ಕೊಳ್ಳಿಲ್ಲ, ಅವ್ರವ್ರ ಮನೇಲೇ ಊಟ, ಅವ್ರವ್ರ ಮನೇಲೇ ನಿದ್ದೆ. ಸೊ 2 ದಿನ ನಿಜವಾಗ್ಲೂ ಹೆಂಗೋಯ್ತು ಅಂತಲೇ ಗೊತ್ತಾಗಲಿಲ್ಲ. ಬಟ್ ಈ ವಿಷಯ ಏನಂತ ಹೇಳಿದರೆ, ನಾನು ಅವ್ರಿಗೆ ಅದೇ ಇದ್ರ ಮುಖಾಂತರನೇ ನಾನು ಅವ್ರಿಗೆ thanks ಹೇಳ್ತೀನಿ. ಎಲ್ಲಿಂದನೋ ಬಂದಿರೋ ನನಗೆ ಇಲ್ಲಿ ನಂಬಿ ಅವ್ರ ಮನೇಲಿ ಬಿಟ್ಕೊಂಡಿರೋದು ನಿಜವಾಗ್ಲೂ ಗ್ರೇಟೆ. ಬಾಯಿ ತುಂಬ ಬಾರವ, ನಮ್ಮ ಮನೆಗೆ ಬಾರವ ಅಂತ ಹೇಳಿ ಕರ್ದು ಕರ್ದು 2 ದಿನ ಇಟ್ಕೊಂಡ್ರು. So thank you, thank you so much ಅಕ್ಕಂದರೆ. ಮತ್ತು ಏನಂತ ಹೇಳಿದರೆ, ನಿಜವಾಗ್ಲೂ ನಾನು ಊರಲ್ಲಿದ್ದಾಗ ತುಂಬ ಮಿಸ್ ಮಾಡ್ಕೊತಿದ್ದೆ ಎಲ್ಲರೂ ಹೋದರೆ ರಾಜು. ಬಟ್ ಇವತ್ತು ಮಿಸ್ ಅಂತ ಹೇಳಿದರೆ 2 ದಿನ ಅದೇ ಹೇಳಿದ್ನಲ್ಲ, ಅವ್ರ ಆಫೀಸಿಗೆ ಹೋಗಿರ್ತಾರೆ ಅನ್ನೋ ಮೈಂಡ್ ಸೆಟ್ಟಲ್ಲೇ ಇದ್ದೆ. ಹಂಗಾಗಿ ನಾನು ಮಿಸ್ ಮಾಡ್ಕೊಂಡೆ ಅಂತ ಅನ್ನಿಸ್ಲೇ ಇಲ್ಲ. ಬಟ್ ಇವತ್ತು ಸಂಜೆ ಬಟ್ಟೆ ತರೋಣಂತ ಮೇಲ್ಗಡೆ ಹೋದಾಗ ಅವ್ರಿಗೆ ಅದೊಂಥರ ಮೋಡ, ಒಂಥರ ಸೀನ್ರಿ ನೋಡೋಕ್ಕೆ ಸಂಜೆ ಟೈಮ್ ತುಂಬ ಚೆನ್ನಾಗಿರುತ್ತಲ್ಲ, ಅದನ್ನು ತುಂಬ ಫೀಲ್ ಮಾಡ್ತಾನೆ ಅವನು ಆ ಥರ ಅಟ್ಮಾಸ್ಫಿಯರ್ನ. ಸೊ ಆ ಸಂಜೆ ವಾತಾವರಣ ತುಂಬ ಫೀಲ್ ಮಾಡ್ತಾನೆ ಅವನು. ಸೊ ಆ ಟೈಮಲ್ಲಿ ಅನ್ನಿಸ್ತು ನನಗೆ, ಇಷ್ಟು ಚಂದ ಕಾಣಿಸ್ತಾ ಐತಿ, ಈ ಟೈಮಲ್ಲಿ ರಾಜು ಇದ್ದಿದ್ರೆ ಅವನು ಒಂಥರ ಎಷ್ಟು ಖುಷಿ ಪಡ್ತಿದ್ನಲ್ಲ ಅಂತೇಳಿ ಆ ಟೈಮಲ್ಲಿ ತುಂಬ ಮಿಸ್ ಮಾಡ್ಕೊಂಡೆ. ಸೊ ಆ ಟೈಮಲ್ಲಿ ಒಂದು ಅದೇ ಟೈಮಲ್ಲೇ ನಂಗೊಂದು ಸಾಂಗ್ ಸಿಕ್ತು. ಸೊ ಈ ಸಂಜೆ ನೀ ನನ್ನ ಜೊತೆ ಇರಬೇಕಿತ್ತು ಅಂಥೇಳಿ ಆ ಟೈಮಲ್ಲಿ ಅಷ್ಟೇ ಮಿಸ್ ಮಾಡ್ಕೊಂಡೆ ಅಂತ ಅನ್ನಿಸ್ತು. ಯಾವಾಗ್ಲೂ ಅಷ್ಟೇ ಭಾಳ ಮಿಸ್ ಮಾಡ್ಕೊತಿದ್ದೆ, ಯಾವ ಬಿಟ್ಟು ಇದ್ದಿದ್ದ ದಿನಗಳೇ ಭಾಳ ಕಡಿಮೆ ನಾವು.
ಊರಿಗೆ ಹೋದ್ರೂ ಅಷ್ಟೇ, ತಿಂಗ್ಳುಗಂಟ್ಲೆ ಹೋದ್ರೂ ಅವ್ರು ನನ್ನ ಜೊತೆ 15 ಡೇಸ್ ಇದ್ದು ಒಂದು 10 ಡೇಸ್ ವರ್ಕಿಗೆ ಅಂತ ಬಂದು ಮತ್ತು 15 ಡೇಸ್ಗೆಲ್ಲ ನನ್ನ ಜೊತೆಗೇ ಇರ್ತಾಯಿದ್ರು. ಹಾಗಾಗಿ ನನ್ನ ಅವ್ರು ಮಿಸ್ ಮಾಡ್ಕೊಳೋದು ತುಂಬಾ ಕಡಿಮೆ, ಬಿಟ್ಟು ಇದ್ದಿದ್ದೂ ತುಂಬಾ ಕಡಿಮೆ. ಹಾಗಾಗಿ ಈಗ ಬರ್ತಾ ಇದ್ದಾರೆ. ಸೊ ಬಂದು ಅದಕ್ಕೋಸ್ಕರ ನಾನು ನಿಮ್ಮ ಜೊತೆ ಈಗ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಅವ್ರು ಬಂದಮೇಲೆ ಹೆಂಗಿತ್ತು ಅವ್ರ ಎಕ್ಸ್ಪೀರಿಯನ್ಸ್ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬಟ್ ಅದೇ ಈಗ ಅಡುಗೆ ಏನಾದ್ರು ಒಬ್ಳಿಗೆ ಅವ್ರಿಗೆ ಕೇಳಿದೆ, ಅವ್ರು ಬಂದ ತಕ್ಷಣ ನನಗೇನು ಬೇಡ, ಹೊಟ್ಟೆ ಹಶುವಾಗಿಲ್ಲ, ಲೇಟಾಗಿ ಊಟ ಮಾಡಿದ್ವಿ ಸಂಜೆ, ಸೊ ನಿನ್ಗೆ ಒಬ್ಳಿಗೆ ಮಾಡ್ಕೊ ಅಂತ ಹೇಳಿದ್ರು. ಹಾಗಾಗಿ ಮೆಂತೆ ಪಲಾವ್ ಮಾಡ್ಕೊತಾ ಇದ್ದೀನಿ. ಒಬ್ಳಿಗೆ ಅಲ್ಲ, ಮತ್ತಿನ್ನು ಮತ್ತೆ ಮಾಡ್ಕೊಳಕ್ಕೂ ಆಗಲ್ಲ. ಹಾಗಾಗಿ ಒಂದು ಸ್ವಲ್ಪ ಮೆಂತೆ ಪಲಾವ್ ಥರ ಏನಾದ್ರು ಮಾಡ್ಕೊಳೋಣ. ಮತ್ತು ರೈಸ್ ಮಾಡಿದರೆ ರೈಸಿಗೆ ಸಾಂಬಾರು ಏನಾದ್ರು ಮಾಡ್ಕೋಬೇಕು, ಅವೆಲ್ಲ ಬೇಡ ಬೇಡ ಅಂಥೇಳಿ ಒಂದು ಸ್ವಲ್ಪ ಮೆಂತೆ ಪಲಾವ್ನೇ ಮಾಡ್ಕೊಳ್ಳೋಣ ಅಂತ ಮಾಡೇನಿ. ಬರ್ರಿ ಈಗ ನಾನು ಮೆಂತೆ ಪಲಾವ್ನ ಮಾಡಿಕೊಂಡು ನಾನು ಮಾಡಿ ಇಡೋ ಅಷ್ಟತ್ರಲ್ಲೇ ರಾಜು ಬಂದುಬಿಡ್ತಾರೆ. ಸೊ ಅವಾಗ ಅವ್ರ ಜೊತೆ ಅದು ಹೆಂಗಿತ್ತು ಅವ್ರ ಎಕ್ಸ್ಪೀರಿಯೆನ್ಸು, ಅಲ್ಲೆಲ್ಲ ಏನೇನು ನೋಡಿದ್ರು ಏನೇನಿಲ್ಲ ಅಂಥೇಳಿ. ಅವ್ರಿಗೆ ಆ್ಯಕ್ಚುಲಿ ಏನಂತ ಹೇಳಿದರೆ, ಪಾಪ ಹೋಗಲಿ, ಬ್ಯಾಚುಲರ್ ಲೈಫ್ ಒಂದು ಸ್ವಲ್ಪ ಫ್ರೀಯಾಗಿ ಇದ್ದು ಬರಲಿ. ಯಾವಾಗಲೂ ನಾವು ನನ್ನ ಜೊತೇಲೇ ನಾನು ಇಲ್ಲ ಅಂತ ಹೇಳಿದ್ರೆ ಅವ್ನು ಎಲ್ಲೂ ಹೋಗೋದೇ ಕಡಿಮೆ. ಅಂದರೆ ಹೋಗೋದೇ ವರ್ಷಕ್ಕೆ ಒಂದ್ಸಲ ಈ ಥರ ಆಫೀಸ್ ಟ್ರಿಪ್ ಅಂಥೇಳಿ. ಸೊ ಹೋಗಿ ಬರಲಿ ಪಾಪ ಅಂತ ಹೇಳಿ ಸೊ ಬಿಟ್ಟಿದ್ದೆ. ಬರ್ರಿ, ಸೊ ಅವ್ರು ಬರ್ತಾರ, ಅವ್ರು ಬಂದಮೇಲೆ ಏನು ಅಂತ ಅಂಥೇಳಿ ನೆಕ್ಸ್ಟ್ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಈಗ ಒಂಚೂರು ಏನಾದ್ರು ಪಲಾವ್ ಮಾಡ್ಕೊತೀನಿ. ಅದ್ರಾಗೂ ಬಿಗ್ ಬಾಸ್ ಒಂದು ಹೊಂಟತಿ, ಬಿಗ್ ಬಾಸ್ ನೋಡ್ಕೊಂತಾನೆ ಅಡ್ಗೆ ಮಾಡ್ಕೋಬೇಕು. ಆ್ಯಕ್ಚುಲಿ ಇಷ್ಟೊತ್ತು ಮಟ್ಟ ನೋಡ್ಕೊಂತಾನ ಕುಂತಿದ್ದೆ, ಒಂಚೂರು ಏನಾದ್ರು. ಸೊ ಅದೇ ಶುಕ್ರವಾರ ನೈಟೇ ಹೊರಟರು. ಬಟ್ ಅವತ್ತೇ ಶೇರ್ ಮಾಡ್ಕೊಂಡ್ರೆ ಶೇರ್ ಮಾಡ್ಕೊಳ್ಳೋದು ಬೇಡ, ಅವ್ರು ಬಂದಮೇಲೆ ಒಟ್ಟಿಗೆ ಶೇರ್ ಮಾಡಿದ್ರೆ ಆಯಿತು ಅಂಥೇಳಿ ಈಗ ಶೇರ್ ಮಾಡ್ತಾಯಿದ್ದೆ ನೋಡಿರಿ. ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಹೊರಟಿದ್ದಾರೆ.
ಹೊಂಟಿಯ ಟ್ರಿಪ್ಗೆ?
ಕಾಣಕತ್ತಲ್ಲ ಅದೆಲ್ಲ.
ಇಲ್ಲಿ ಬೆಳಕು ಇಲ್ಲಲ್ಲ ಜಾಸ್ತಿ.
ಇಬ್ಬರು ಫ್ರೆಂಡ್ಸು ಹೋಗಿದ್ರು ಏನು ತಗೊಬರೋಣ ಅಂತ ಹೇಳಿ, ಸೊ ವೇಟ್ ಮಾಡ್ತಾಯಿದ್ರು.
ಈ ಕಡೆ ಹಿಡಿದ್ರೆ ಚಂದ ಕಾಣಿಸ್ತದ ನೋಡ್. ಮತ್ತೆ ನೋಡಿ, ಬೆಳಕಿಲ್ಲಲ್ಲ ಅದಕ್ಕೆ. ಖುಷಿ ಅಲ್ಲ, ಖುಷಿ ಅಲ್ಲ ಹೊಂಟಿ ಅಲ್ಲ ನನ್ ಬಿಟ್ಟು ಖುಷಿಯಲ್ಲಿ ಹೊಂಟಿ ಇಲ್ಲ ಹೇಳ.
ಇಲ್ಲಪ್ಪ, ಫುಲ್ ಬೇಜಾರಾಗೋದು.
ಅಯ್ಯೇ, ಮನ್ಸಿಂದ ಹೇಳ್ ರಾಜ ನೋಡ.
ಫುಲ್ ಮನುಷ್ಯಂದ.
ಸುಳ್ಳು, ಖುಷಿಯಿಂದನ ಹೊಂಟ ನೋಡ್ರಿ ಟ್ರಿಪ್ಪಿಗೆ.
ಖುಷಿಯಿಂದನ ಹೊಂಟಾನ ಮತ್ತು ಬೇಜಾರು ಅಂತ ಹೇಳ್ತಾನ. ಸೊ ಫೈನಲಿ ಅವರು ಇಬ್ಬರು ಫ್ರೆಂಡ್ಸು ಬಂದರು, ಎಲ್ಲ ಬ್ಯಾಗ್ ಇಟ್ಕೊಂಡ್ರು, ಆಟೋ ಬುಕ್ ಮಾಡ್ಕೊಂಡು ವೇಟ್ ಮಾಡತ್ತಿದ್ರು ನೋಡ್ರಿ.
ಖುಷಿ ಅಲ್ಲ?
ಆಫೀಸ್ ಹತ್ರ ಹೋಗಿ ಎಲ್ಲರೂ ಅಲ್ಲೇ ಬರ್ತದಂತ ಅವ್ರದ್ದು ಏನೋ ಬುಕ್ ಮಾಡಿರೋ ಇದು.
ಇಲ್ಲ. ಅಯ್ಯೇ, ಇದನ್ನ ನೋಡ ಅಂತ ಹಾಕ್ತೇನೆ ಕಾವ್ಯಾಗ.
ಸೊ ಹಂಗಾಗಿ ಅಲ್ಲಿ ಹೋಗಿ ಎಲ್ಲರೂ ಸೇರಿ ಹತ್ತಬೇಕು ಅಂಥೇಳಿ ಇಲ್ಲಿಂದ ಒಂದು ಆಟೋ ಬುಕ್ ಮಾಡಿಕೊಂಡು ಇವರು ಆಫೀಸ್ ಹತ್ರ ಹೊಂಟಾರ ನೋಡ್ರಿ. ಎಲ್ಲ ಇಲ್ಲಿಂದನೇ ಸಾಮಾನು ಎತ್ಕೊಂಡು. ಸೊ ಫೈನಲಿ ಟ್ರಿಪ್ಪಿಗೆ ಹೋಗಕ್ಕೆ ರೆಡಿ ಆದ್ರು, ಖುಷಿ ಖುಷಿಯಿಂದನ ಹೊಂಟ್ರು. ಹಾಗಾಗಿ ಇದ್ರ ಜೊತೆಗೇನು ಶೇರ್ ಮಾಡ್ಕೊತಾ ಇದ್ದೀನಿ.
ಗೇಟ್ ನಂಬರ್ 3 ಇಂದ ಇನ್ನು ಹಿಂದೆ ಒಂದು ಸ್ವಲ್ಪ ರೈಟ್ ಸೈಡಿಗೆ ಶ್ರೀರಾಮ ಮಂದಿರ ಐತಲ್ಲ, ಅಲ್ಲಿ ಪಾದಕೆ ಎಲ್ಲ ಕೊಡೋರಲ್ಲ, ಅಲ್ಲಿ ನಿಲ್ಲಿಸ್ಕೊಳ್ಳಿ. ನಾವು ಬರ್ತೀವಿ ಹಿಂದೆ. ಹಾಂ, ಕರೆಕ್ಟ್ ಅಲ್ವಾ? ಹ್ಞೂ ಸರಿ ಸರಿ. ಹ್ಞೂ ಹ್ಞೂ.
ನಾನು ಆಮೇಲೆ ಬರೀ ಏನೋ ಅಂತ ಕೇಳಿ.
ಅಲ್ಲಿ ಬರ್ತಾನೆ ತಗೊಳ ಹಂಗೆ.
ಬಾಯ್ ಬಾಯ್, ಹುಷಾರು, ಹುಷಾರಾಗಿ ಹೋಗಿ, ಹುಷಾರಾಗಿ ಬರ್ರಿ. ಬಾಯ್. ಹಾಂ <laughs> ಬಾಯ್. ಮೆಂತೆ ಸೊಪ್ಪಿತ್ತು, ಹಾಗಾಗಿ ಒಂದೇ ಒಂದು ಗ್ಲಾಸ್ನಷ್ಟು ಮೆಂತೆ ಪಲಾವ್ ಮಾಡ್ಕೊಂಬಿಟ್ರೆ ಆಯ್ತು ಅಂಥೇಳಿ ಸೊ ಮಾಡ್ಕೊಳಕ್ಕೆ ಕುಂತೀನಿ. ಸೊ ಬರ್ರಿ, ಹ್ಯಾಂಗೆ ಏನು ಒಂಚೂರು ಅದನ್ನೊಂಚೂರು ಶೇರ್ ಮಾಡ್ಕೊತೇನೆ ಅಷ್ಟೆ. ನೋಡಿರಿ, ಬೀನ್ಸ್, ಆಲೂಗಡ್ಡೆ, ವೈಟ್ ಈರುಳ್ಳಿ ಇತ್ತು, ಕ್ಯಾರೆಟ್, ಬಟಾಣಿ ಕಾಳು, ಅಷ್ಟು ಸಿಂಪಲ್ಲಾಗಿ ಮಸಾಲೆನೂ ಏನು ಹಾಕ್ಲಿಲ್ದಂಗೆ ಇಲ್ಲೇ ಏನು ಬಿಸಿಗೆ ಕುಕ್ಕರ್ ಇಟ್ಟೇನಿ. ಈಗ ಒಂಚೂರು ಬಿಸಿ ಆಗತ್ಲೆ ಈರುಳ್ಳಿ ಹಾಕಿ ನೋಡಿರಿ, ಈರುಳ್ಳಿ ಹಾಕ್ಯಂಡೆ ಒಂದು ಸ್ವಲ್ಪ ಕೆಂಪಾಗೋ ಮಟ್ಟ ಬಿಟ್ಕೊಂಡು ಆಮೇಲೆ ಬೇರೆ ತರಕಾರಿ ಚೂರು ರುಬ್ಕೊಂಡಿರೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂಚೂರು ಮೆಣಸಿನ್ಕಾಯಿ, ಪುದೀನ ಏನು ಹಾಕಿಲ್ಲ, ಪುದೀನ ಇರಲಿಲ್ಲ, ಹಾಗಾಗಿ ಕೊತ್ತಂಬರಿ ಸೊಪ್ಪು ಅಂತ ಹಾಕಿ ಮಿಕ್ಸಿ ಮಾಡ್ಕೊಂಡೇನಿ. ಸೊ ಆಮೇಲೆ ಅದನ್ನೊಂಚೂರು ಹಾಕ್ತೀನಿ. ಮಸಾಲೆ ಏನು ಯೂಸ್ ಮಾಡಲ್ಲ, ಒಂದೆರಡು ಪಲಾವ್ ಎಲೆ, ಒಂದೆರಡು ಪಲಾವ್ ಎಲೆ ಅಷ್ಟು ಹಾಕಾಕತ್ತೇನೆ ನೋಡ್ರಿ. ಮತ್ತು ಯಾವ ಚಕ್ಕಿ ಲವಂಗ ಏನು ಹಾಕೋದು ಬೇಡ ಅಂತ, ಯಾಕೋ ಯಾಕೋ ಸ್ಮೆಲ್ಲೇ ಬೇಡ ಅಂತ ಅನ್ನಿಸ್ತೈತಿ, ಹಾಗಾಗಿ ಏನು ಹಾಕಿಲ್ಲ. ಒಂದೆರಡು ಪಲಾವ್ ಎಲೆ ಒಂದೆರಡು ಹಾಕೇನು ಅಷ್ಟೇ ಬಿಟ್ರೆ ಮತ್ತೇನು ಹಾಕಕ್ಕೆ ಕುಂತಿಲ್ಲ ಮಸಾಲೆನ. ನೋಡ್ರಿ, ಎಲ್ಲ ತರಕಾರಿ ಹಾಕ್ಯಂಡೆ, ಬೀನ್ಸು, ಕ್ಯಾರೆಟು, ಬಟಾಣಿ ಹಾಕೇನಿ. ಸ್ವಲ್ಪ ಅದು ಸ್ವಲ್ಪ ಬಾಯ್ಲ್ಡ್ ಆಗಲಿ, ಅದು ಆಗತ್ಲೇನ ಒಂಚೂರು ಮೆಂತ್ಯ ಸೊಪ್ಪು ರುಬ್ಕೊಂಡಿರೋ ಮಸಾಲೆ ಹಾಕ್ತೀನಿ. ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇಂದ ಈಗ ಅದನ್ನ ಒಂಚೂರು ಹಾಕ್ಯಂತ ನೋಡ್ರಿ. ನಾನು ಚಲೋನ ಮಾಡ್ತೇನೆ ರೀ ಪಲಾವ್, ಆದ್ರೆ ರಾಜುಗೆ ಇಷ್ಟನ ಆಗಂಗಿಲ್ಲ, ಹಾಗಾಗಿ ಪಲಾವ್ ಮಾಡಾಕನ ಇಷ್ಟ ಆಗಂಗಿಲ್ಲ ನನಗೆ. ನೋಡ್ರಿ, ಮೆಂತ್ಯ ಸೊಪ್ಪು ಕೊತ್ತಂಬರಿನ ಚಿಕ್ಕದಾಗಿ ಹೆಚ್ಕೊಂಡಿದ್ದೆ. ಸೊ ಅದನ್ನ ಹಾಕ್ಯಂಡೆ, ಮಸಾಲೆನೂ ಹಾಕೇನಿ. ಫೈನಲಿ ಮಸಾಲೆ ರೆಡಿ ಆಯ್ತು. ಇದಕ್ಕೊಂಚೂರು ಇದೊಂಚೂರು ಬಾಯ್ಲ್ಡ್ ಆದಮೇಲೆ ಒಂದೊಂದೂವರೆ ಗ್ಲಾಸ್ನಷ್ಟು ಅಷ್ಟು ಅಕ್ಕಿ ಹಾಕ್ಯಂಡು ವಿಶಿಲ್ ಹೊಡ್ಯಾಕೆ ಬಿಡ್ತೇನೆ. ಇಷ್ಟ ನೋಡ್ರಿ, ಸಿಂಪಲ್ ಆಗಿ ಮೆಂತೆ ಪಲಾವ್. ನೋಡ್ರಿ, ಒಂದೂವರೆ ಗ್ಲಾಸ್ನಷ್ಟು ಅಕ್ಕಿನ ತೊಳೆದು ಹಾಕಿದೆ. ಚೂರ ಉಪ್ಪಾಗೈತಿಲ್ಲ ನೋಡ್ಕೊಂಡು ಒಂದು ಸ್ವಲ್ಪ ಪಲಾವ್ ಮಸಾಲೆ ಒಂದು ಸ್ವಲ್ಪ ಹಾಕ್ತೇನೆ ಅಷ್ಟೆ. ಮಸಾಲೆ ಬೇರೆ ಯಾವುದನ್ನು ಹಾಕಲ್ಲ, ಸ್ವಲ್ಪ ಪಲಾವ್ ಮಸಾಲೆ ಅಷ್ಟೇ ಹಾಕ್ತೇನೆ. ಈಗ ಪಲಾವ್ ಮಸಾಲೆ ಇಲ್ಲ, ಸೊ ಇಷ್ಟ ಮಸಾಲೆ ಸಾಕೀಗ. ಸೊ ಹಂಗಾಗಿ ಬರ್ರಿ, ಇದೊಂಚೂರು ಉಪ್ಪಾಗೈತಿಲ್ಲ ನೋಡ್ಕೊಂಡು ವಿಶಿಲ್ ಹೊಡ್ಯಾಕೆ ಬಿಡ್ತೇನೆ. ನೋಡ್ರಿ, ಒಂದೂವರೆ ಗ್ಲಾಸ್ನಷ್ಟು ಅಕ್ಕಿ ತಗೊಂಡಿದ್ದೆ. ಹಾಗಾಗಿ ನನ್ನ ಅಕ್ಕಿ ಒಂದು ಸ್ವಲ್ಪ ಭಾಳ ಸ್ಮೂತ್ ಅದಾವು ಅವು, ಹಾಗಾಗಿ ನೀರು ಜಾಸ್ತಿ ಬೇಡ ಅಂಥೇಳಿ ಒಂದು 3 ಗ್ಲಾಸ್ ಅಷ್ಟು ನೀರು ಹಾಕೇನಿ. ಸೊ ಫೈನಲಿ ನಾನು ಪಲಾವಿಗೆ ವಿಶಿಲ್ ಹಾಕಕ್ಕೆ ಇಡ್ತೇನೆ ಈಗ. ಎಸ್, ಒಂದು ಆ್ಯಕ್ಚುಲಿ ಇದಕ್ಕೆ ಒಂದು ಎರಡು ವಿಶಿಲ್ ಆದ್ರೆ ಸಾಕು. ನಾನು ಒಂದು ವಿಶಿಲ್ಗೆನ ಆಫ್ ಮಾಡ್ಬೇಕಂತ ಮಾಡೇನಿ.
ಫೈನಲಿ ವಿಶಿಲ್ ಒಂದು ಆತ. ಸೊ ಇನ್ನೊಂದು ವಿಶಿಲ್, ಈಗ ಎರಡು ವಿಶಿಲ್ ಆಯ್ತು, ಆಫ್ ಮಾಡ್ತೇನೆ, ಸಾಕು. ಪಲಾವ್ ರೆಡಿ ಆತ, ಬರ್ರಿ ಎಲ್ಲರೂ ಊಟ ಮಾಡೋಣ. ನೋಡ್ರಿ ಪಲಾವ್ ರೆಡಿ ಆತ, ಮೆಂತ್ಯ ಪಲಾವು. ಸೊ ಕರೆಕ್ಟ್ ಪಲಾವ್ ರೆಡಿ ಆಗೋದಕ್ಕೂ ರಾಜುನ ಬಂದ್ರೆ ಬರ್ರಿ ತೋರಿಸ್ತೇನೆ ಹೆಂಗೆ ಅದಾರ ಅಂತ. ನೋಡ್ರಿ ಟ್ರಿಪ್ ಮುಗಿಸ್ಕೊಂಡಂತ್ರು ಫೈನಲಿ ಬಂದ್ರೆ.
ಎಲ್ಲ ಬಂತು.
ಹೆಂಗಿತ್ತು ಟ್ರಿಪ್?
ಟ್ರಿಪ್ ಏನು ಮಸ್ತಾಗಿ ಎಂಜಾಯ್.
ಎಲ್ಲೆಲ್ಲಿ ಹೋಗಿದ್ದಿ?
ಎಲ್ಲೆಲ್ಲಿ ಹೋಗಿದ್ದಿ ಎಲ್ಲ ನೋಡಿದಲ್ಲ, ಫೋಟೋ ಫೋಟೋ ಕಳಿಸಿಲ್ಲ ಅದ್ರಾಗ.
ಹ್ಞೂ ಹ್ಞೂ 2-3 ಕಳಿಸಿ ಅಷ್ಟ. ಒಂದು ಫಾಲ್ಸ್, ಇನ್ನೊಂದು ಯಾವುದೋ ಟ್ರೆಕ್ಕಿಂಗ್ ಅಂದು.
ಟ್ರೆಕ್ಕಿಂಗ್ ಅದು ಮಾಡೋಕ್ಕಾಗಲಿಲ್ಲ, ಅಲ್ಲಿ ಪರ್ಮಿಷನ್ ಇಲ್ಲ ಅಂತ ಇದ್ದಾರೆ.
ಯಾವ ಊರಿಗೆ ಹೋಗಿದ್ದು ನೀನು?
ಮೂಡಿಗೆರೆ.
ಮೂಡಿಗೆರೆ, ಸಕಲೇಶ್ಪುರ. ಅಲ್ಲಿ ಏನೇನು ನೋಡೋ ಪ್ಲೇಸ್ಗಳು ಅದಾವ ಅಂತನಾರ ಹೇಳು. ಹೇಳು, ಅಲ್ಲಿ ಯಾವ್ಯಾವ ಪ್ಲೇಸ್ ಅದಾವ ನೋಡೋ ಅಂಥವು.
ನೋಡೋಂಥ ಪ್ಲೇಸ್ ಜಗ್ಗದವು.
ಹ್ಞೂ
ಇಲ್ಲಿ ಯಾವುದೋ ಪ್ರಸನ್ನ ರಾಮೇಶ್ವರ ಟೆಂಪಲ್ ಅಂತಂದು 2000 years old temple ಒಂದು.
ಹ್ಞೂ
ಆಮೇಲೆ ಬೆಟ್ಟದ ಭೈರವೇಶ್ವರ, ಲವ್ ಮಾಕ್ಟೈಲ್ ಪಿಕ್ಚರ್ನಾಗೆಲ್ಲ ಶೂಟಿಂಗ್ ಮಾಡ್ಯಾರಲ್ಲ, ಲವ್ ಮಾಕ್ಟೈಲ್ 2 ಪಿಕ್ಚರ್ ಲಾಸ್ಟಿಗೆ ಐತಲ್ಲ, ಹಾಂ ಅದೇ ಟೆಂಪಲ್.
ಹಾಂ, 2 ಒಳಗೆ ಲಾಸ್ಟಿಗೆ ಅಕ್ಕಿ ಹೋಗಿರ್ತಾಳಲ್ಲ.
ಅಲ್ಲಿ ಒಂದು ಹತ್ರ ಅದೊಂದು ಟೆಂಪಲ್ ಇದೆ, ಇನ್ನೊಂದು ಟೆಂಪಲ್.
ಹ್ಞೂ ಹೋಗಿದ್ದೆ ಅದಕ್ಕೂ.
ಹಾಂ, ಅದಕ್ಕೂ ಹೋಗಿ
ವಿಡಿಯೋ ಏನಾರ ತಗೊಬಂದಿಯೇ?
ಹಾಂ ಫೋಟೋ ತಗೊಂಡೆ ಅಷ್ಟೆ.
ಹ್ಞೂ
ಎತ್ತಿನ ಭುಜ ಟ್ರೆಕ್ಕಿಂಗ್ ಒಂದು, ದೇವರ ಮನೆ ಬೆಟ್ಟ ಅಂತಂದು, ಪಾಂಡವರ ಗುಡ್ಡ ಅಂತಂದು ಟ್ರೆಕ್ಕಿಂಗ್ ಮಸ್ತಾಗಿದೆ.
ಹ್ಞೂ ಹ್ಞೂ
ಅಲ್ಟಿಮೇಟ್ ಪ್ಲೇಸ್ ಮಾತ್ರ.
ಹ್ಞೂ ಒಟ್ಟಲ್ಲಿ ಎಂಜಾಯ್ ಮಾಡಿ ಬಂದೆ, ಚೆನ್ನಾಗಿತ್ತು ಒಟ್ಟಲ್ಲಿ.
ಬೆಂಕಿ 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 ಅಂತೀನಿ
ಹ್ಞೂ ನನ್ನ ಮಿಸ್ ಮಾಡ್ಕೊಂಡೆ ಅನ್ನಿಸ್ತಾ ಎಲ್ಲರ?
ನಾವು ಯಾರನ್ನೂ ಮಿಸ್ ಮಾಡ್ಕೊಳಲ್ಲ, ಎಲ್ಲ ಎಲ್ಲ ನಮ್ಮ ಜೊತೆಗೆ ಇರ್ತಾರೆ.
ಹ್ಞೂ ಅನಿಸ್ಲಿಲ್ಲ ಹೋಟೆಲ್ ಜೊತೆಗೆ ಇರ್ಬೇಕಾಗಿತ್ತಲ್ಲ ಈಕಿನೂ ಅಂತಂದು.
ಜೊತೆಗೆ ಇದ್ದಿದ್ದು ನೀವು ಬರೀ ವಾಮಿಟ್ ಮಾಡ್ತಿದ್ದೀವಿ ಬಾಬಾ, ನೀನು ಜೊತೆಗಿದ್ದು ತಗೊಂಡು ಅರೇಂಜ್ಮೆಂಟ್
ವಾಮಿಟ್ ಅಲ್ಲ, ನಾನು ಗಾಡಿ ಒಳಗಿದ್ದಾಗ ವಾಮಿಟ್ ಮಾಡ್ತೇನೆ, ಕೆಳಗಿದ್ದಾಗೆಲ್ಲ ವಾಮಿಟ್ ಮಾಡ.
ಕೆಳಗೆ ವಾಮಿಟ್ ಮಾಡಿ ಮಾಡಿ ಸುಸ್ತಾಗಿರ್ತೀನಿ, ನೀ ಅಲ್ಲಿ ಮಟ ಎಲ್ಲಿ ಬರ್ತೀನಿ ಮೇಲೆ ಮಟ.
ಏ ಆದರೂ ಹೋಗಿದ್ನಿಲ್ಲ ಲಾಸ್ಟ್ ಟೈಮ್ ಹೋದಾಗ, ಅಷ್ಟು ಸುಸ್ತಿದ್ರು ಬೆಟ್ಟ ಹತ್ತಿದ್ನಿಲ್ಲ.
ಬೆಟ್ಟ ಹತ್ತಿದ್ವಿ, ಬೆಟ್ಟ ಇಳಿದ ಕೂಡಲೇನ ಶುರು ಮಾಡಿದೆಲ್ಲ ಮತ್ತೆ
ಹ್ಞೂ ಮತ್ತೆ ಮತ್ತೆ ಬರೋ ಮುಂದೆ ಜೀಪ್ನೇ ಬಂದ್ನಲ್ಲ, ಅದಕ್ಕೆ ಹಂಗಾತು. ಬಟ್ ಅನಿಸ್ಲಿಲ್ಲ, ಎಲ್ಲೂ ಅನಿಸ್ಲಿಲ್ಲ ನಾನು ಇರ್ಬೇಕಾಗಿತ್ತು ಅಂತ.
ಹಿಂಗೆ ಇರ್ಬೇಕಾಗಿತ್ತು ಅಂತ ಅನಿಸ್ತು. ಬಟ್ ನೋಡೋಣ ನೆಕ್ಸ್ಟ್ ಟೈಮ್ ಯಾವಾಗಾರ ಎಲ್ಲ ಫ್ಯಾಮಿಲಿ ಚೆನ್ನಾಗಿ ಹೋಗೋಣ.
ಹ್ಞೂ ಹ್ಞೂ ಆದ್ರೂ ಬ್ಯಾಡಿಕೆ ವಾಮಿಟ್ ಮಾಡಿ ಮಾಡಿ.
ರೆಸಾರ್ಟ್ ಮಾತ್ರ ಬೆಂಕಿ.
ಹ್ಞೂ ಸಖತ್ತಾಗಿತ್ತ. ಯಾವ ರೆಸಾರ್ಟಿಗೆ ಹೋಗಿದ್ದಿ?
ಚಿಲಿಪಿಲಿ ಹೋಮ್ ಸ್ಟೇ ಅಂತ ಅದು.
ಹ್ಞೂ
ಬಟ್ ಫುಡ್ ಎಂಥ ಸೂಪರಾಗಿ ಮಾಡಾರ
ಹ್ಞೂ ವೆಜ್ಜು ನಾನ್ ವೆಜ್ ಎರಡು.
ಬೇಡ ಹಿಂಗೆ ಹಂಗೆ ಹಿಡ್ಕಂತಾನೆ ಮಾಡು.
ಹ್ಞೂ
ವೆಜ್ ನಾನ್ ವೆಜ್ಜು ಎರಡೂ ಸೂಪರ್.
ಹ್ಞೂ
ಅವರು ಓನರ್ ಅವರೇ ಕುಕ್ ಮಾಡ್ತಾರಂತೆ.
ಹ್ಞೂ
ನಿಜಲ್ಲ ಅಮ್ಮ ದೇವ್ರ ದೇವ್ರ ಥರ ಎಲ್ಲ ಏನು ಅಡುಗೆ ಮಾಡಿದ್ರು ಎಲ್ಲನೂ ಮಸ್ತ್ ಟೇಸ್ಟ್ ಮಾತ್ರ.
ಹ್ಞೂ ಹ್ಞೂ
ಫುಡ್ ಒಂದು ತಿನ್ನಕ್ಕಾಗ ಅಲ್ಲಿ ಹೋಗ್ಬೇಕು ಮತ್ತೆ ನಾವು ಇನ್ನೊಂದು ಸರಿ ಹೋದ್ರೆ ಅಷ್ಟು ಚೆನ್ನಾಗಿ ಮಾಡೋದು ಫುಡ್.
ಹ್ಞೂ ಒಟ್ಟಲ್ಲಿ ನಿನಗೆ ಇಷ್ಟ ಆಗಿ ತಿಂದು ಬಂದೆ ಹೌದಿಲ್ಲ, ನಿನಗೇನು ಗ್ಯಾಸ್ಟ್ರಿಕ್ ಗಿಸ್ಟಿಕ್ ಏನು ಅನಿಸ್ತಿಲ್ದಂಗೆ ಆರಾಮಾಗಿ ಇದ್ದು ಬಂದೆಲ್ಲ.
ಏನಾಗಿಲ್ಲ ನೋಡು, ಫಸ್ಟ್ ಕ್ಲಾಸಾಗಿ. ಇನ್ನೂ ಇವತ್ತು ನಾವು ಇದು ಉಳಿದದ್ದು ಪಾರ್ಸಲ್ ಕೊಡ್ರಿ ಅಂತ ಇದ್ರು. ನಾನು ಒಬ್ಬನೇ ಅಲ್ಲ, ಎಲ್ಲರೂ ನಮ್ಮ ಇಡೀ ದೊಡ್ಡ ಬಾಸ್ ಅವರು ಸಮೇತ ಸಖತ್ತಾಗಿದೆ ಮಾತ್ರ ಫುಡ್ ಅಂತೇಳಿ ಅವ್ರಿಗೆ ಅಪ್ರಿಷಿಯೇಟ್ ಮಾಡಿ ಅವರು ಓನರ್ಗೆ ಹೇಳಿ ಬಂದರು ಪಾಪ, ಅಷ್ಟು ಚೆನ್ನಾಗಿದೆ.
ಹ್ಞೂ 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 ಒಟ್ಟಲ್ಲಿ ಎಂಜಾಯ್ ಮಾಡಿ ಬಂದು.
ಬಿಂದಾಸ್.
ಸೊ ನೋಡ್ರಿ, ಇವ್ರ ಟ್ರಿಪ್ ಹಿಂಗಿತ್ತು, ಎಂಜಾಯ್ ಮಾಡಿ ಬಂದ್ರು.
ಹ್ಞೂ.
ಸೊ ನಾ ಯಾಕೆ ಶೇರ್ ಮಾಡ್ಕೊಂಡಿದ್ದಿಲ್ಲ ಅಂದ್ರೆ, ಸೊ ಅವ್ರು ಇರಲಿಲ್ಲ ಅನ್ನೋ ಕಾರಣಕ್ಕೆ ಶೇರ್ ಮಾಡಿದ್ದಿಲ್ಲ. ಈ ವಿಡಿಯೋದಾಗ ಶೇರ್ ಮಾಡ್ತೇನೆ ಅವ್ರು ಹೋಗಾಕೊಂತಿದ್ದ ವಿಡಿಯೋ ಎಲ್ಲ.
ಇಲ್ಲಿ ತೋರಿಸು.
ಸೊ ಊಟ ಗೀಟ ಎಲ್ಲ ಈಗ ಊಟ ಮಾಡ್ತೇನೆ. ನನಗೆ ಹೊಟ್ಟೆ ಭಯಂಕರ ಹಶ್ವಾಗೈತಿ, ಅವ್ರಿಗಂತ್ರ ಹೊಟ್ಟೆ ಹಶ್ವಾಗಿಲ್ಲ ಅಂತ ಊಟ ಬ್ಯಾಡ ಅಂತ. ಏನು ತಗೊಬಂದು ನನಗಂತ ಏನಾರು ತಗೊಬಂದು?
ಏನಿಲ್ಲ, ಬಟ್ಟೆ.
ಅಕ್ಕಿ, ಲವಂಗ, ಏಲಕ್ಕಿ ಅವೆಲ್ಲ ಚಲೋ ಇರ್ತವಲ್ಲೇ ಅಂತ ಹೇಳಿದ್ದೆ, ಬಟ್ ಅವ್ರು ಹೋಗಿಲ್ಲ ಅಂತ ಇಷ್ಟ ಬಟ್ಟಿ ಎತ್ಕೊಂಡು ಹೋಗಿದ್ರು.
ಹೌದಲ್ಲ,
ಏನಾರ ಹೆಂಡ್ತಿಗೆ ಏನಾರ ತಗೊಂಬರ್ಬೇಕು ಅಂತ ಅನ್ಸಿದ್ದು.
ಎಲ್ಲ ಥರ ಅಂತ ಪ್ಲೇಸ್ಗಳಲ್ಲ ಅಲ್ಲೆಲ್ಲ.
ಅಟ್ಲೀಸ್ಟ್ ಏನಾರ ಒಂದು ನೆನಪಿಗೆ ಒಂದು ಇರಲಿ, ತಗೊಂಡು ಹೋಗೋಣ ಅನ್ನೋದು. ನೀನ ಬಂದಿ ಬಿಡು.
ಬಸ್.
ವಾ, ಅಂತೂ ಬಿಗ್ ಬಾಸಲ್ಲಿ ಹನುಮಂತ ಗೆದ್ದೇ ಬಿಟ್ಟ. ಆ್ಯಕ್ಚುಲಿ ಹೇಳ್ಬೇಕಂತ ಹೇಳಿದರೆ ಅವನೇ ಗೆಲ್ತಾನೆ ಅನ್ನೋದಂತೂ 100% ಇತ್ತು ನಮಗೆ. ಬಟ್ ಅವ್ರು ಗೆಲ್ಲಿಸ್ತಾರೋ ಇಲ್ವೋ ಬಿಗ್ ಬಾಸ್ನರು ಅನ್ನೋ ಒಂದು ಅನುಮಾನ ಇತ್ತು ನನಗೆ. ಎಲ್ಲಿ ತ್ರಿವಿಕ್ರಮನ್ ವಿನ್ ಮಾಡಿ ಹನುಮಂತನ ರನ್ನರ್ ಅಪ್ ಮಾಡ್ತಾರೋ ಏನೋ, ಎಲ್ಲಿ ಮತ್ತೆ ಮೋಕ್ಷಿತನ್ನ ಫಸ್ಟ್ ರನ್ನರ್ ಅಪ್ ಮಾಡಿ ಆಮೇಲೆ ಥರ್ಡ್ ಪ್ಲೇಸಿಗೆ ಹನುಮಂತನ ಎಲ್ಲಿ ಕೊಡ್ತಾರೋ ಅನ್ನೋ ಒಂದು ಟೆನ್ಷನ್ ಅಲ್ಲ 2 ದಿನದಿಂದ. ನಿಜಕ್ಕೆ ಹೇಳ್ಕೊಳಕ್ಕೂ ರಾಜುನೂ ಇರಲಿಲ್ಲ, ಒಬ್ಬಳೇ ಹಂಗೆ ಅನ್ಕೊಳ್ಳೋದು ಎಲ್ಲ ಹನುಮಂತನ್ನ ರನ್ನರ್ ಅಪ್ ಮಾಡ್ತಾರೋ ಏನೋ, ಏನು ಥರ್ಡ್ ಪ್ಲೇಸಿಗೆ ಕೊಡ್ತಾರೋ ಅನ್ನೋ ಒಂದು ದೊಡ್ಡ ಟೆನ್ಷನ್ನಲ್ಲೇ 2 ದಿನ ಕಳೆದ್ಬಿಟ್ವಿ. ಫೈನಲಿ ನಮ್ಮ ಉತ್ತರ ಕರ್ನಾಟಕದ, ಅದರಲ್ಲೂ ನಮ್ಮ ಹಾವೇರಿ ಹನುಮಂತ ಅವ್ರು ವಿನ್ ಆದರು ಅನ್ನೋ ಖುಷಿ ಮಾತ್ರ ನಿಜವಾಗ್ಲೂ ನಿನ್ನೆ ನಂಬಕ್ಕೆ ಆಗ್ತಿಲ್ಲ ವಿನ್ ಆದರು ಅಂತ. 1 ಅವರ್ ಬಿಫೋರ್ ಗೊತ್ತಾಯಿತು. ಹನುಮಂತ್ ಯಾರೋ ಮಂಜು ಹೊರಗೆ ಹೋದ ತಕ್ಷಣವೇ ಗೊತ್ತಾಯಿತು ಇವ್ರು ಯಾರೋ ಫ್ರೆಂಡ್ ಪರಿಚಯ ಇರೋರು ಇದ್ದಾರಂತೆ, ಹಾಗಾಗಿ ವಿನ್ನರ್ ಹನುಮಂತ ಅಂತೇಳಿ ಪೋಸ್ಟ್ರ್ ಜೊತೆಗೇನೆ ಬಂತಲ್ಲ, ಕನ್ಫರ್ಮ್ ಆಯಿತು. ಬಟ್ ಆದ್ರೂ ಹೆಂಗಂದ್ರೆ ಹನುಮಂತ ಕೊಡ್ತಾರೋ ಇಲ್ಲೋ ಕೊಡ್ತಾರೋ ಇಲ್ಲೋ ಅಂತೇಳಿ ಅಯ್ಯೋ ದೇವ್ರೆ. ಆದರೂ ಲಾಸ್ಟಿಗೆ ಒಂದು ಸ್ವಲ್ಪ ಬೇಜಾರಾಯಿತು. ತ್ರಿವಿಕ್ರಮ್ ಅವ್ರ ಅಮ್ಮನ ಮಖ ನೋಡಿ ಒಂಥರ ಅವರು ಸೈಲೆಂಟಾಗಿ ಕ್ಲಾಪ್ಸ್ ಹೊಡಿತಾ ಇದ್ರು, ಪಾಪ ಅಂತ ಅನ್ಸ್ಬಿಡ್ತು ನನಗೆ ನಿಜವಾಗ್ಲೂ. ಇವ್ರಿಬ್ರು ನೋಡಿದ್ರು ಪಾಪ ಅಂತ ಅನಿಸ್ತು. ಇನ್ನು ಉಳ್ಕಿದಾರೆ ಎಲ್ಲರೂ ಒಂದು ಸ್ವಲ್ಪ ಫೈನಾನ್ಷಿಯಲಿ ಚೆನ್ನಾಗೇ ಇದ್ದರು. ಬಟ್ ಈ ಹನುಮಂತ ಮತ್ತು ತ್ರಿವಿಕ್ರಮ ವಿನ್ ಆಗಲಿಲ್ಲ ನಿಜವಾಗ್ಲೂ. ಅಷ್ಟು ದಿನದಿಂದನೂ ಹನುಮಂತ ವಿನ್ ಆಗಲಿ ಹನುಮಂತ ವಿನ್ ಆಗಲಿ, ಎಲ್ಲಿ ತ್ರಿವಿಕ್ರಮ ಕೊಡ್ತಾರೇನೋ ಅಂತ ಹೇಳಿ ಆ ಟೆನ್ಷನಲ್ಲಿದ್ದೆ. ನಿನ್ನೆ ಹನುಮಂತ ವಿನ್ ಆಗತ್ಲೆ ವಿಕ್ರಮನ ಮಖ ನೋಡತ್ಲೆ ನಿಜವಾಗ್ಲೂ ಭಾಳ ಬೇಜಾರಾಗ್ಬಿಡ್ತು. ಇರಲಿ, ಏನೂ ಮಾಡೋಕ್ಕಾಗಲ್ಲ, ಆಟದಲ್ಲಿ ಸೋಲು ಗೆಲುವು ಇದ್ದೇ ಇರ್ತೈತಿ. ಒಂದು ಖುಷಿ ಏನಂತ ಹೇಳಿದ್ರೆ ಈ ಸಲ ಫಾರ್ the first time ಅಂದರೆ ಓಟಿನ ಪ್ರಕಾರ ನೋಡಿದರೆ ಹನುಮಂತಗೆ ಬಿಗ್ ಬಾಸ್ ಅನ್ನೋ ಸ್ಥಾನಕ್ಕೆ ಅವರು ಡಿಸರ್ವ್ ಇದ್ದಾರೆ. ನಿಜವಾಗ್ಲೂ ಖುಷಿ ಆಯ್ತು ಹನುಮಂತ ವಿನ್ ಆಗಿದ್ದು ನೋಡಿ, ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. 3-4 ದಿನದಿಂದನೂ ಆಗ್ತಾನೋ ಇಲ್ಲ ಆಗ್ತಾನೋ ಇಲ್ಲ ಅಂತ ನಾನೇ ಟೆನ್ಷನ್ ಮಾಡ್ಕೊಂಡು ಮಾಡ್ಕೊಂಡು ಬ್ಲಾಗ್ ಮಾಡಿ ಹಾಕೋದ ಆಗ್ಬಿಟ್ಟಿತ್ತು. ಫೈನಲಿ ನಮ್ಮ ಹನುಮಂತ ವಿನ್ ಆದ, ಖುಷಿ ಆಯಿತು. ಸೊ ನಿಮ್ಗೆಲ್ಲರಿಗೂ ಎಷ್ಟು ಖುಷಿ ಆಗೈತಿ ಏನಂತೇಳಿ ಕಮೆಂಟ್ ಹಾಕ್ರಿ. ಮತ್ತು ನನ್ನ ಫುಲ್ ವಿಡಿಯೋ ವಾಚ್ ಮಾಡಿರಿ, ಎಲ್ಲೂ ಸ್ಕಿಪ್ ಮಾಡಲಿಲ್ದನ. ಸೊ ವಿಡಿಯೋ ಏನಾರು ಇಷ್ಟ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಪಕ್ಕದಾಗಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿರಿ. ಜೊತೆಗೆ ಯಾರಾದರೂ ಹೊಸಬ್ರು ಹಾಗೆ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸೊ ನೆಕ್ಸ್ಟ್ ವಿಡಿಯೋದಾಗ ನಾನು ನಿಮಗೆ ಸಿಗ್ತೀನಿ. Thank you, thank you for watching.